Kannada V K ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ಸತತವಾಗಿ ಮೂರನೇ ಬಾರಿ ಬಾಹ್ಯಾಕಾಶಕ್ಕೆ ಹೋಗಿರುವಂಥ ಸುನೀತಾ ವಿಲಿಯಮ್ಸ್ ಅವರಿಗೆ ಈಗ ಸಂಕಷ್ಟ ಎದುರಾಗಿದೆ. ಈ ಹೆಮ್ಮೆಯ ಕುವರಿಗೆ ಬಾಹ್ಯಾಕಾಶದಲ್ಲಿ ಏನು ಸಂಕಷ್ಟ, ಏನು ಅವರಿಗೆ ಎದುರಾಗಿರುವಂಥ ಸಂಕಷ್ಟ ನೋಡೋಣ ಬನ್ನಿ. ಇಂಧನದ ಮೇಲೆ ನಿಂತಿದೆಯಾ ಸುನೀತಾ ಭವಿಷ್ಯ? ನಾಸಾ ಸಂಸ್ಥೆಯಿಂದ ಗಗನಯಾತ್ರಿಗಳಿಗೆ ಅಲರ್ಟ್ ಮೆಸೇಜ್. I S S ಬಿಟ್ಟು ಹೊರಬರದಂತೆ ತಾಕೀತು. ಸುನೀತಾಗೆ ಇರುವ ಮುಂದಿನ ಸವಾಲುಗಳೇನು ನೋಡೋಣ ಬನ್ನಿ. ಸುನೀತಾ ವಿಲಿಯಮ್ಸ್ ಭೂಮಂಡಲ ಅಲ್ಲ, ಬಾಹ್ಯಾಕಾಶದಲ್ಲಿ ತನ್ನದೇ ಆದ ಚರಿತ್ರೆ ಸೃಷ್ಟಿಸಿದ ಭಾರತದ ಹೆಮ್ಮೆಯ ಕುವರಿ ಹಾಗೂ ವಿಜ್ಞಾನಿ. ಇದೇ ವಿಜ್ಞಾನಿಗೆ ಇದೀಗ ಸಮಸ್ಯೆ ಎದುರಾಗಿದೆ. ಜೂನ್ ಐದರಂದು I S S ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಗಗನಯಾತ್ರಕ್ಕೆ ಹೊರಡಿದ್ರು ಇವರು. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಜೂನ್ ಹದಿನಾಲ್ಕರಂದು ವಾಪಸ್ ಆಗಬೇಕಿತ್ತು. ಡೇಟ್ ಮುಂದೆ ಹೋಗಿದ್ದರಿಂದ ಜೂನ್ ಇಪ್ಪತ್ತಾರರಂದು ಸುರಕ್ಷಿತವಾಗಿ ವಾಪಸ್ ಆಗುತ್ತಾರೆ ಅನ್ನೋ ಲೆಕ್ಕಾಚಾರ ನಾಸಾದಲ್ಲಿ ಇತ್ತು. ಇದು ಕೇವಲ ಎಂಟು ದಿನಗಳ ಕೆಲಸವಾಗಿತ್ತು. ಭೂಮಿಯಿಂದ ಕೇವಲ ನಾಲ್ಕುನೂರ ಎಂಟು ಕಿಲೋಮೀಟರ್ ದೂರದಲ್ಲಿರುವ I S ಎಸ್ಗೆ ಹೋಗಿ ತಮ್ಮ ಕೆಲಸವನ್ನು ಮುಗಿಸಿಕೊಂಡು ಆರು ದಿನಗಳ ನಂತರ ಭೂಮಿಗೆ ವಾಪಸ್ ಬರುವ ಯೋಜನೆ ಇದಾಗಿತ್ತು. ಆದರೆ ಇನ್ನೂವರೆಗೆ ನಾಸಾ ಹೊಸ ದಿನಾಂಕವನ್ನು ಘೋಷಣೆ ಮಾಡಿಲ್ಲ. ಸುನೀತಾ ವಿಲಿಯಮ್ಸ್ ಅವರು ಭಾರತಕ್ಕೆ ಸುರಕ್ಷಿತವಾಗಿ ಮರಳಿ ಬರಲಿ ಎನ್ನುವುದು ನೂರ ನಲವತ್ತು ಕೋಟಿ ಭಾರತೀಯರ ಪ್ರಾರ್ಥನೆ ಕೂಡ ಹೌದು. ಗಗನಯಾತ್ರಿಗಳು ಬಾಹ್ಯಾಕಾಶಕ್ಕೆ ಹೋಗಬೇಕಾದ್ರೆ ರಾಕೆಟ್ ಮುಖಾಂತರ ಬಾಹ್ಯಾಕಾಶಕ್ಕೆ ಹೋಗಬೇಕಾಗತ್ತೆ. ಅಲ್ಲಿಂದ ಬರಬೇಕಾದ್ರೆ ಸ್ಪೇಸ್ ಸೆಟ್ಲ್ ಮುಖಾಂತರ ಭೂಮಿಗೆ ಬಾಹ್ಯಾಕಾಶದ ಯಾತ್ರಿಕರು ಮರಳಬೇಕಾಗತ್ತೆ. ಈಗ ಇಲ್ಲಿರುವ ಸಮಸ್ಯೆ ಏನಪ್ಪ ಅಂತಂದ್ರೆ, ಸ್ಪೇಸ್ ಸೆಟ್ಲಲ್ಲಿರುವಂಥ ಹೀಲಿಯಂ ಆಯಿಲ್ ಇದಕ್ಕೆ ಲೀಕ್ ಆಗಿರೋದ್ರಿಂದ ಸುನೀತಾ ವಿಲಿಯಮ್ಸ್ ಅವರು ಭೂಮಿಗೆ ಬರೋಕೆ ಆಗ್ತಾ ಇಲ್ಲ ಎನ್ನುವುದು ನಾಸಾ ಮತ್ತು ವಿಜ್ಞಾನಿಗಳ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗ್ತಾ ಇದೆ. ಸುನೀತಾ ವಿಲಿಯಮ್ಸ್ ಅವರನ್ನ ಭೂಮಿಗೆ ಕರೆತರಲು ನಾಸಾ ಇನ್ನಿಲ್ಲದ ಕಸರತ್ತನ್ನ ನಡೆಸಿದೆ. ಅದು ಎಷ್ಟು ಕಸರತ್ತಂದ್ರೆ, ಎಲ್ಲ ವಿಜ್ಞಾನಿಗಳು ಸೇರಿ ಸುನೀತಾ ವಿಲಿಯಮ್ಸ್ ಹಾಗೂ ಎಷ್ಟು ಜನ ಬಾಹ್ಯಾಕಾಶಕ್ಕೆ ವಿಜ್ಞಾನಿಗಳು ಹೋಗಿದ್ದಾರೋ ಅವರನ್ನ ಭೂಮಿಗೆ ಕರೆತರಲು ಶತಕೋಟಿ ಪ್ರಯತ್ನ ನಡೆಯುತ್ತಿದೆ.
ನೌಕೆಯಲ್ಲಿರುವಂಥ ಇಂಧನ ಇನ್ನು ಕೇವಲ ನಲವತ್ತೈದು ದಿನಗಳವರೆಗೆ ಆಗಬಹುದಂತ ನಾಸಾ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಆದರೂ ಯಾರಿಗೆ ಗೊತ್ತು ಎಷ್ಟು ದಿನ ಆಗುತ್ತೋ, ಅಲ್ಲಿ ಸಮಸ್ಯೆ ಏನಿದೆಯೋ ಅದು ಯಾರಿಗೂ ತಿಳಿತಾ ಇಲ್ಲ. ಯಾಕಂದರೆ ಹೊಸ ಒಂದು ದಿನಾಂಕವನ್ನು ನಾಸಾ ಇನ್ನೂವರೆಗೆ ಕೂಡ ನೀಡಿಲ್ಲ. ಸುನೀತಾ ವಿಲಿಯಮ್ಸ್ ಅವರಿಗೆ ಆಕ್ಸಿಜನ್ ಮತ್ತು ಫುಡ್ ತೊಂಬತ್ತು ದಿನಗಳ ಆಗುವವರೆಗೆ ಇದೆ ಅಂತ ನಾಸಾ ವಿಜ್ಞಾನಿಗಳು ಹೇಳುತ್ತಿದ್ದಾರೆ. ಸುನೀತಾ ವಿಲಿಯಮ್ಸ್ ಅವರು ಮತ್ತೆ ಭಾರತಕ್ಕೆ ಮರಳಿ ಬರಲಿ ಅನ್ನೋದು ಕೋಟಿ ಕೋಟಿ ಭಾರತೀಯರ ಪ್ರಾರ್ಥನೆ ಕೂಡ ಹೌದು. ಸುನೀತಾ ವಿಲಿಯಮ್ಸ್ ಭಾರತದ ಹೆಮ್ಮೆಯ ಕುವರಿ ಕೂಡ ಹೌದು. ಸುನೀತಾ ವಿಲಿಯಮ್ಸ್ ಸತತವಾಗಿ ಮೂರನೇ ಬಾರಿ ಬಾಹ್ಯಾಕಾಶಕ್ಕೆ ಹೋಗಿರುವಂಥ ಭಾರತದ ದಿಟ್ಟ ಮಹಿಳೆ. ಈ ಮಹಿಳೆ ಭಾರತಕ್ಕೆ ಸುರಕ್ಷಿತವಾಗಿ ವಾಪಸ್ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.